ಸ್ನೇಹಿತರೆ, ಸೌಜನ್ಯ ಮತ್ತು ಧರ್ಮಸ್ಥಳದ ಪ್ರಕರಣಗಳು ಸಂಬಂಧಪಟ್ಟಂಗೆ ಬಹಳ ಗಂಭೀರವಾದ ವಿಚಾರ ಹೊರಗೆ ಬಂದಿದೆ. ಅದು ಈ 10 ದಿನಗಳಿಂದ. ಯಾರು 20 ವರ್ಷ ಕಾಲ ಧರ್ಮಸ್ಥಳ ದೇವಸ್ಥಾನದಲ್ಲಿ ಸ್ವಚ್ಛತಾ ಕಾರ್ಮಿಕರ ಕೆಲಸ ಮಾಡಿದರೋ ಅವರೋಗಿ ದಕ್ಷಿಣ ಕನ್ನಡ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ದೂರು ಕೊಟ್ಟಿದ್ದಾರೆ. ಆ ದೂರಿನಲ್ಲಿ ಏನಿದೆ ಅಂದರೆ, ನೂರಾರು ಶವಗಳನ್ನು ಹೂತಾಕಕ್ಕೆ ಈ ವ್ಯಕ್ತಿನ ಬಳಸಿದ್ದಾರೆ ಅಂತ ದೂರಿನಲ್ಲಿದೆ. ಈ ನೂರಾರು ಶವಗಳಲ್ಲಿ ಹೆಂಗಸರು, ಗಂಡಸರು, ಅಪ್ರಾಪ್ತ ಬಾಲಕಿಯರು, ಅತ್ಯಾಚಾರಕ್ಕೆ ಒಳಗಾದವರು, ಕೊಲೆಯಾದವರು ಇದ್ದಾರೆ ಅಂತ ಆರೋಪ ಇದೆ. ಇವಾಗ ಮುಖ್ಯವಾಗಿ ನಮಗೆ ಮೂರು ಬೇಡಿಕೆಗಳಿರಬೇಕು ಸ್ನೇಹಿತರೆ. ಒಂದೇನೆಂದರೆ, ಈ ದೂರುದಾರನಿಗೆ ಭದ್ರತೆ. ರಾಜ್ಯ ಸರ್ಕಾರ ಭದ್ರತೆ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ, ಇದು ಒಳ್ಳೆ ಬೆಳವಣಿಗೆ. ಎರಡನೇದೇನೆಂದರೆ, ಈ ಎಕ್ಸುಮೇಷನ್ ಪ್ರಕ್ರಿಯೆ, ಅಂದರೆ ಈ ಶವಗಳನ್ನು ಹೊರಗೆ ತರೋದನ್ನ ಇವಾಗಲೇ ಆಗಬೇಕು. ತಡ ಆದರೆ ಎವಿಡೆನ್ಸ್ ಟ್ಯಾಂಪರಿಂಗ್ ಆಗೋ ಸಾಧ್ಯತೆಗಳಿರುತ್ತೆ. ಇಷ್ಟು ವರ್ಷ ನಮಗೆ ನ್ಯಾಯ ಸಿಗದೇ ಇರೋದೇ ಈ ಪೊಲೀಸ್ ವ್ಯವಸ್ಥೆಯ ವೈಫಲ್ಯ ಅಥವಾ ಅವ್ರ ಕವರ್ ಅಪ್ ಅಂತ ಹೇಳ್ಬೋದು. ಇವಾಗ ಪೊಲೀಸ್ ವ್ಯವಸ್ಥೆ ಗಟ್ಟಿಯಾಗಿ ನ್ಯಾಯಕ್ಕೋಸ್ಕರ ನಿಂತು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಮೂರನೇದೇನೆಂದರೆ, ಇವಾಗ ಹೊಸ ಎವಿಡೆನ್ಸ್ ಬಂದಿದೆ ಅಂದರೆ ಸೌಜನ್ಯ ಆಗಿರ್ಬೋದು, ಈ ನೂರಾರು ಅಸಹಜ ಸಾವುಗಳು ಸಂಬಂಧಪಟ್ಟಂಗೆ ಕೇಸನ್ನ ರೀಓಪನ್ ಮಾಡಬೇಕು ಅಂತ ರಾಜ್ಯ ಸರ್ಕಾರ ಮೇಲೆ ನಾವು ಒತ್ತಡ ಹಾಕಬೇಕು. ರಾಜ್ಯ ಸರ್ಕಾರ ಪ್ರಭಾವಿಗಳಿಗೆ ಬೆಂಬಲ ಸೂಚಿಸೋಕ್ಕಿಂತ ನ್ಯಾಯ ಎತ್ತಿ ಹಿಡಿಯೋದು ಬಹಳ ಮುಖ್ಯವಾದ ಕೆಲಸ ಸಂವಿಧಾನ ಹೇಳುತ್ತೆ. ಕೊನೆಯದಾಗಿ, ಇವತ್ತಿನ ದಿನ ಬಹಳ ಜನ ಬೇಸರ ಏನ್ ಪಡ್ತಾ ಇದ್ದಾರೆ ಅಂದ್ರೆ, ಈ ದೊಡ್ಡ ಪ್ರಮಾಣದ ವಿಚಾರ ಬಂದರೂ ಕೂಡ ದೊಡ್ಡ ದೊಡ್ಡ ನ್ಯೂಸ್ ಚಾನೆಲ್ಗಳು ಅದನ್ನು ಹೊರಗೆ ತರ್ತಾ ಇಲ್ಲ. ಜ್ಞಾಪಕ ಇಟ್ಕೊಳ್ಳಿ, ನಮ್ಮೆಲ್ಲರಲ್ಲೂ ಶಕ್ತಿ ಇದೆ. ನೀವು ಇವತ್ತಿನ ದಿನ ನಿಮ್ಮ ಧ್ವನಿ ಎತ್ತಿ, ರೀಲ್ಸ್ ಮಾಡಿ, ಬರವಣಿಗೆ ಮಾಡಿ, ಬೀದಿಗೆ ಬಂದು ಹೋರಾಟ ಮಾಡಿ. ಯಾಕಂದ್ರೆ 21ನೇ ಶತಮಾನದಲ್ಲಿ ನಾವೆಲ್ಲ ನಡೆದಾಡುವ ಮಾಧ್ಯಮಗಳು. ನ್ಯಾಯ ಒದಗಿಸೋಣ. ಜೈ ಕರ್ನಾಟಕ, ಜೈ ಭೀಮ್.
Sir, back, sir.